ವಿಕ್ರಾಂತ್ ಇದೆಯಲ್ಲ, ಇದು ಆನೆದು ಕತೆಗಳು ಸಿಕ್ಕಾಪಟ್ಟೆ ಬರ್ತಾ ಇರ್ತವೆ. ಅಂದರೆ ವಿಕ್ರಾಂತ್ನ ಅಲ್ಲಿ ಹಿಡಿದಿರು, ಇಲ್ಲಿಂದ ತಂದರು, ಹಾಗೆ ಹಿಂಗೆ ಅಂತ ಅಷ್ಟೇ ನಮಗೆ ವಿಷಯಗಳು ಗೊತ್ತಿರುತ್ತೆ. ಇದು ವಿಕ್ರಾಂತದ್ದು ನಾನು ಒಂದು ಒಂದು ಎರಡು ಸ್ಟೋರಿ ಮಾಡೋ ಅವಕಾಶ ಸಿಕ್ಕಿತ್ತು. ಒಂದು ಹಾಸನದಲ್ಲಿ ಕ್ಯಾಪ್ಚರ್ ಆದ ಸಮಯದಲ್ಲೂ ಆಗಿತ್ತು, ಇಲ್ಲೂ ಆಗಿತ್ತು. ಸ್ಟೋರಿ ಬರೆದ ಮೇಲೆ ನನಗೆ ಆಫೀಸರ್ಸು ಮತ್ತು ಕೆಲವರು ನನ್ನ ಸ್ನೇಹಿತರು ಹೇಳ್ತಿದ್ದಿದ್ರು, ಇದು ಏನು ಮಾಡ್ತಿತ್ತು, ಇದು ಆ ಕಾಡಾನೆ ಭೀಮನ್ ಜೊತೆ ಸೇರ್ಕೊಂಡ್ಬಿಡ, ಅದ್ರ ಫ್ರೆಂಡ್ ಅದು. ಮತ್ತು ಇನ್ನೊಂದು ಅಡ್ಕ ಬಡ್ಕ ಒಂದಿದೆ, ಅವೆಲ್ಲ ಅದೇ ಆ ಭಾಗದ ಆನೆಗಳು, ನಮ್ಮ ಸಕಲೇಶ್ಪುರ ಮತ್ತು ಬೇಲೂರು ಈ ಭಾಗದಲ್ಲಿ ಓಡಾಡ್ಕೊಂಡಿರುವಂಥ ಆನೆಗಳು. ಈ ವಿಕ್ರಾಂತನ ಕ್ಯಾಪ್ಚರ್ ಮಾಡೋ ಟೈಮಲ್ಲಿ ಭೀಮ ಬಂದು ಎಂಟ್ರಿ ಕೊಟ್ಬಿಡೋದು. ಭೀಮ ಎಂಟ್ರಿ ಕೊಟ್ಟು ವಿಕ್ರಾಂತ್ ಹಿಡಿಯೋದಿದ್ದಂಗೆ ತಡೆಯೋದು. ಅದು ಒಂಥರ ಫ್ರೆಂಡ್ಸು ಆ ಥರ. ಅದು ಎಲ್ಲೋ ಇರ್ತಿತ್ತು, ಬಂದು ಎಂಟ್ರಿ ಕೊಟ್ಬಿಡೋದು. ವಿಕ್ರಾಂತನ ಹಿಡಿಬೇಕಾದ್ರೆ ಭೀಮನ್ನ ಮಲಗಿಸಿ, ಭೀಮನನ್ನ ಸೆಡೇಟ್ ಮಾಡಿಬಿಟ್ಟು ಭೀಮನ್ನ ಆ ಥರ. ಸೊ ಹಾಗಾಗಿ ವಿಕ್ರಾಂತ್, ಭೀಮ, ಈ ಅಡ್ಕ ಬಡ್ಕ ಇವೆಲ್ಲ ಆನೆಗಳಿದೆಯಲ್ಲ, ಅವೆಲ್ಲ ಒಂದು ಸ್ನೇಹಿತರ ಬಳಗ ಇದು. ಈ ಮತ್ತೆಲ್ಲ ಗಂಡು ಮಕ್ಕಳನ್ನೇ ಕಟ್ಕೊ ಓಡಾಡೋ ಬಳಗ ಇದು. ಭಾಳ ಚೆನ್ನಾಗಿತ್ತು ಆ ಕಾಡಿನ ಕತೆಗಳು. ಈಗೆಲ್ಲ ಇವುಗಳ ಆನೆಗಳು ಕ್ಯಾಪ್ಚರ್ ಕ್ಯಾಪ್ಚರ್ ಆದಂಗೆ ಆ ಕಾಡಿನ ಕತೆಗಳು ಕೂಡ ಫಿನಿಶ್ ಆಗ್ಬಿಟ್ಟು, ಆಲ್ಮೋಸ್ಟ್ ಫಿನಿಶ್. ನೋಡಿ ವಿಕ್ರಾಂತ್ ಈಗ ಅಡ್ಕ ಬಡ್ಕಂದು ಈಗ ಇದೇ ಕಾಲಲ್ಲಿ ಕಾಲು ಮುರ್ಕೊಂಡಿದೆ. ಇದು ವಿಕ್ರಾಂತ್ ಈಗ ರಿಕವರ್ ಆಗ್ತಾ ಇದೆ. ಇನ್ನು ಭೀಮ ಅಂತೂ ಭೀಮಂದು ಒಂದು ಕೋರೆ ಕಳ್ಕೊಂಬಿಟ್ಟು ಭೀಮಂದು ಮುಗ್ದೋಯ್ತು ಕತೆ. ಈಗ ಅಂದರೆ ಆ ಮೊದಲಿನ ಸ್ಟ್ರೆಂತ್ ಇರೋದಿಲ್ಲ, ಆಮೇಲೆ ಅದು ಆ ಲುಕ್ಕು ಇರೋದಿಲ್ಲ, ಮುಗೀತು. ಎರಡು ಅದು ಎರಡು ಕೋರೆ ಇದ್ದಾಗ ನೋಡೋಕ್ಕೆ ಚಂದ, ಒಂದು ಕೋರೆ ಹೋದಾಗ ಈ ಥರ ಸಮಸ್ಯೆ ಆಗುತ್ತೆ. ಇದು ವಿಕ್ರಾಂತ್ ಕತೆ. ಇದು ಇದು ಒಂದು ಸಣ್ಣ ಕತೆ. ಅಲ್ಲಿ ನಿಮಗೆ ನೂರು ಕತೆಗಳು ಸಿಗ್ತವೆ, ಇವರು ಹೆಂಗೆಲ್ಲ ಇವ್ರಿಗೂ ಈ ಆನೆಗಳು ಆಟ ಆಡಿಸ್ತಿದ್ವು ಅಲ್ಲಿ ಅಂತ. ಈಗ ನೋಡಿ ಏನೂ ಇಲ್ಲದೆ ಆರಾಮಾಗಿ ಪಾಪ ಒಂಥರ ಜೈ ಜೈಲಲ್ಲಿದ್ದಂಗೆ ಕೂತಿದ್ದಾವೆ. ಇದಕ್ಕೆಲ್ಲ ನಮ್ಮದು ಮೊದಲನೇ ಕಾರಣ ಏನು ಅಂದರೆ, ನಾವು ಈಗ ಬೆಳೆ ತಿಂತು ಅಂತ ಪೊಲಿಟಿಕಲ್ ಪ್ರೆಷರ್ ಮಾಡ್ತೀವಿ, ಹಿಡಿಸ್ತೀವಿ. ಈಗ ಚಿಕ್ಕಮಗಳೂರು ಭಾಗದಲ್ಲಿ ಅಷ್ಟೊಂದು ಆನೆಗಳನ್ನು ಹಿಡಿಯುವ ಅನಿವಾರ್ಯ ಇರೋದಿಲ್ಲ. ಆದರೆ ಬೆಳೆಗೆ ಪರಿಹಾರ ಸಿಗೋದಿಲ್ಲ ಅನ್ನೋ ಕಾರಣಕ್ಕಾಗಿ, ಒಳ್ಳೆ ಪರಿಹಾರ ಸಿಗೋದಿಲ್ಲ ಮತ್ತು ಬಹುವಾರ್ಷಿಕ ಬೆಳೆಗಳನ್ನು ತಿಂತವೆ ಅನ್ನೋ ಕಾರಣಕ್ಕಾಗಿ ಪೊಲಿಟಿಕಲ್ ಪ್ರೆಷರ್ ತಂದುಬಿಟ್ಟು ಆನೆಗಳನ್ನು ಕ್ಯಾಪ್ಚರ್ಗೆ ಮಾಡ್ತಾರೆ. ಈಗ ಅಲ್ಲಿ ಟಿ ಡಿ ರಾಜೇಗೌಡರು ನಮ್ಮ ಚಿಕ್ಕಮಗಳೂರು ನೋಡಿ, ಇಲ್ಲೇ ಎರಡು ಎರಡು ಆನೆಗಳು ಇನ್ನೂ ಇದ್ದಾವೆ, ಅದು ರಿಕವರ್ ಆಗಿದ್ದಾವೆ. ಎರಡು ಆನೆಗಳನ್ನ ಇವು ಬಾಳೆಹೊನ್ನೂರು ಭಾಗದಲ್ಲಿ ಹಿಡಿದಂಥ ಆನೆ, ಅಂದರೆ ಎನ್ ಆರ್ ಪುರದಲ್ಲಿ ಒಂದು ಈ ಥರ ಇನ್ನೂ ಎರಡು ಇಲ್ಲಿ ಬರಬೇಕಿತ್ತು, ಅವು ಬರಲಿಲ್ಲ, ಕಾರಣಾಂತರದಿಂದ ತರಲಿಲ್ಲ. ಇದು ಇಲ್ಲಿ ಮೊದಲೇ ಕ್ರೌಡ್ ಆಗಿದೆ ಅಂತ. ಸೊ ಈ ಚಿಕ್ಕಮಗಳೂರು ಭಾಗದ ಅಷ್ಟು ಆನೆಗಳು ಇಲ್ಲೇ ಬಂದುಬಿಟ್ಟು ಇಲ್ಲೇ ಒಂದು ಕೊಳೆಯೋ ಸ್ಥಿತಿಯಲ್ಲಿ ತಲುಪ್ಬಿಡ್ತಿದ್ವು. ಹಂಗಾಗಿ ನಾವು ಹಿಡಿಯೋದನ್ನು ಸ್ಟಾಪ್ ಮಾಡಿದರೆ ಮಾತ್ರ ಇವು ನರಳಾಟಗಳ ಬಗ್ಗೆ ನಾವು ಮಾತಾಡ್ಬೋದು. ಅದರ ಹೊರತಾಗಿ ನಾವು ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಅದರಲ್ಲಿ ಏನು ಅರ್ಥ ಇರೋದಿಲ್ಲ.